ಮಾತಾಡಿ, ಎಲ್ಲಿಂದ ಸ್ಟಾರ್ಟ್ ಮಾಡ್ತೀರಾ ಮಾಡಿ.
ಕರೆಕ್ಟ್. ಈಗ ನೀವು MP ಆಗಿದ್ದವರು, ಸಿಚುವೇಶನ್ ಬಗ್ಗೆ ನೀವು ಎಕ್ಸ್ಪ್ಲೈನ್ ಮಾಡಿದ್ರಿ. ಈಗ ಅಭಿವೃದ್ಧಿ ಆಗ್ಬೇಕು, ಇದೆಲ್ಲ ಸರಿ ಹೋಗ್ಬೇಕು ಅಂತಂದ್ರೆ ಏನೇನ್ ಆಗ್ಬೇಕು ಅಂತೀರಾ? ಇವಾಗ ಈ ಸರ್ಕಾರ ಹಂಗ್ ಮಾಡ್ತು, ಆ ಸರ್ಕಾರ ಹಂಗ್ ಮಾಡ್ತು, ದೂರ ಟೈಮ್ ಅಲ್ಲ, ಸರಿ ಮಾಡ್ಬೇಕು. ಏನ್ ಅಡ್ವೈಸ್, ಸಜೆಷನ್ಸ್ ಕೊಡ್ತೀರಾ?
ಅದೇ ಈಗ ಹೇಳಿದ್ನಲ್ಲ ಇವ್ರೆ, see, there are experts in this field who have studied this. ಏನಕ್ಕೆ ಈ ತರ ಫ್ಲಡ್ಡಿಂಗ್ ಆಗುತ್ತೆ? ಇನ್ಫ್ಯಾಕ್ಟ್ ನಾನು ಒಂದು ಫೋಟೋ ನೋಡಿದೆ, 1953 ಇಂದ ಆಗ್ತಾ ಇದೆ ಇದು. ಇದೇನು ಹೊಸದಲ್ಲ. So you have to start rebuilding lakes. Illegal encroachment first ತೆಗೀರಿ ಅದನ್ನೆಲ್ಲ. Come out with different game plan. ಅದೆಲ್ಲ ಮಾಡ್ಬೇಕು. ಆಮೇಲೆ ಈಗ ಸದ್ಯಕ್ಕೆ I think that school ಮತ್ತೆ ಆಫೀಸ್ಗಳು, they should just for a few days. So ಇವಾಗ ಕೆಲಸ ಮಾಡಕ್, ಇವಾಗ ಪಂಪ್ ಔಟ್ ಮಾಡ್ಬೇಕು ಅನ್ಕೊಳ್ಳಿ ನೀರ್ನ, ಅವ್ರು ಎಲ್ಲಿಂದ ತಗೊಂಡ್ಬರ್ತಾರೆ ಟ್ರ್ಯಾಕ್ಟರ್ನ, ಇದನ್ನ? ಅವ್ರ ಹೆಂಗ್ ಕೆಲಸ ಮಾಡ್ತಾರೆ? Because there so many vehicles on the road. ಅವ್ರಿಗೂ ಜಾಗ ಇರ್ಬೇಕಲ್ಲ ಕೆಲಸ ಮಾಡಕ್ಕೆ. ಅವ್ರ ಆಮೇಲೆ ಈ ನೀರಲ್ಲಿ, ಈ ಮಳೆನಲ್ಲಿ ಪಾಪ ಅವ್ರುಗಳುನುವೆ ಒಂದ್ ಕಡೆ ಕಾರ್ಡನ್ ಆಫ್ ಮಾಡಿ ಕೆಲಸ ಮಾಡ್ಬೇಕಂದ್ರೂ ಅವ್ರಿಗೆ ಕಾರ್ಗಳು ಹೋಗ್ತಾನೆ ಇರುತ್ತೆ. ಅವಾಗ ರೋಡ್ಗಳು ಇನ್ನೂ ಚಿಕ್ಕದಾಗತ್ತೆ. ಸೊ ಮೋರ್ ಟ್ರಾಫಿಕ್, ಸೊ ಕಷ್ಟ ಇವ್ರೆ.
Correct.
It's not like one solution, ಹಿಂಗ್ ಮಾಡಿ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಕ್ ಆಗಲ್ಲ.
ಕರೆಕ್ಟ್. ಈಗ ಅಭಿವೃದ್ಧಿ ಅಭಿವೃದ್ಧಿ ಅನ್ನೋ ಹೆಸರಲ್ಲಿ ನಾವೆಲ್ಲ ಹಾಳು ಮಾಡಿದ್ದೀವಿ ಅಂತ ನಮ್ಗೆ ಗೊತ್ತಾಗ್ತಿದೆ, ಎಕ್ಸ್ಪರ್ಟ್ಗಳು ಅದನ್ನ ಹೇಳ್ತಿದ್ದಾರೆ. ಈಗ ಪರಿಸರದ ಜೊತೆಗೆ ನಾವು ಅಭಿವೃದ್ಧಿ ಮಾಡ್ಬೇಕಾಗಿತ್ತು. ಅಲ್ಲೊಂದು ಈಗ ನಾವು ಏನೇ ಪರಿಸರಕ್ಕೆ ಮಾಡಿದ್ರು ಅದು ನಮಗೆ ರಿವರ್ಸ್ ಕೊಡುತ್ತೆ ಅನ್ನೋದಕ್ಕೆ ನಮ್ ತಪ್ಪುಗಳೇ ಕಾರಣ.
ಹಾ, ನಿಜ. ಅಂಡ್ ಪ್ಲಸ್ ಇವರೇ, ಏನಾಗಿದೆ ಗೊತ್ತಾ, India very complex. Development ಒಂದ್ ಕಡೆ ನಾವ್ ಮಾಡ್ಬೋದಾಗಿತ್ತು, ಬಟ್ ಪಾಪ್ಯುಲೇಷನ್ ಎಲ್ಲ ಒಟ್ಟಿಗೆ ಬರ್ತಾ ಇದೆ. So it's very difficult. So that's why experts are required. ಅವ್ರನ್ನ ಇಟ್ಕೊಂಡು ನಾವ್ ಕೆಲಸ ಮಾಡ್ಬೇಕು.
ಕರೆಕ್ಟ್. ಅಂದ್ರೆ ಪರಿಸರದ ವಿರುದ್ಧವಾಗಿ ಅಭಿವೃದ್ಧಿ ಮಾಡ್ತಿರೋದನ್ನ ನಾವು ಅಭಿವೃದ್ಧಿ ಅಂತ ಒಪ್ಬೇಕಾ?
See, <laughs> it's difficult to say this is the one solution ಅಂತ. ಈಗ ನಾವು ಬೆಂಗಳೂರು ತುಂಬಾ ಚಿಕ್ಕದಾಗಿತ್ತು, ಪೆನ್ಷನರ್ಸ್ ಪ್ಯಾರಡೈಸ್ ಅಂತ ಹೇಳ್ತಾ ಇದ್ರು ಆಗ. ಈಗ ನೀವ್ ನೋಡಿ, ಆ TV station central Bangalore ಆಗೋಗ್ಬಿಟ್ಟಿದೆ. ಆ ಡಿಫೆನ್ಸ್ ಅಕಾಡೆಮಿ ಇಂದಿರಾನಗರ್ ಇವಾಗ ಅದಕ್ಕಿಂತ ಬೆಳೆದೋಗ್ಬಿಟ್ಟಿದೆ. You know what I'm saying? It has spread out. So how do you manage? First of all, ಬೆಂಗಳೂರಿಗೆ ಫಸ್ಟ್ ಇಂದಾನೇ ನೀರ್ ಪ್ರಾಬ್ಲಮ್ ಇತ್ತು, scarcity of water, because it's a very small place, there is no water supply. ಈಗ ನೀವು ಆ ಕಡೆ ಎಲ್ಲ ಲೇಔಟ್ಗಳೆಲ್ಲ ಮಾಡಿ ಹೆಂಗ್ ಮಾಡ್ತೀರಾ? So we need development, but it has to be done the right way, and we must use experts. And this conversion, ಇವಾಗ ನೀವು ಬರೀ ಎನ್ವೈರ್ಮೆಂಟ್ ಬಗ್ಗೆ ಯೋಚನೆ ಮಾಡದೆ ಬರೀ ಜನರ ಬಗ್ಗೆ, ಕನ್ಸ್ಟ್ರಕ್ಷನ್ ಬಗ್ಗೆ ಯೋಚನೆ ಮಾಡ್ತಾ ಹೋದ್ರೆ, the environment will obviously hit back ಅಲ್ವಾ? Nature will also at some point rebel ಅಲ್ವಾ?
ಕರೆಕ್ಟ್. ಒಂದು ಎಕ್ಸಾಂಪಲ್ ಅಂದ್ರೆ ಈಗ ಒಂದು ರೋಡ್ ಅಗಲ ಮಾಡ್ತಾ ಇದ್ದಾರೆ ಅಥವಾ ರೋಡ್ ಕನ್ಸ್ಟ್ರಕ್ಟ್ ಮಾಡುವಾಗ ಒಂದ್ ಮರ ಇದ್ರೆ ಅದನ್ನ ಕಡಿಬೇಕಾದ್ರ ಅವಶ್ಯಕತೆ ಎಷ್ಟಿದೆ ಅಂತ ನಾವು ಯೋಚನೆ ಮಾಡ್ಬೇಕು. ಹೀಗೆ ಪ್ರತಿ ಪಾಯಿಂಟ್ ಅಲ್ಲೂ ನಾವು ಯೋಚನೆ ಮಾಡ್ಬೇಕಾಗತ್ತೆ ಪರಿಸರ ಉಳಿಸೋ ನಿಟ್ಟಿನಲ್ಲಿ.
ಕರೆಕ್ಟ್.
ಆಮೇಲೆ ಫ್ಲೈಓವರ್ಸ್ಗಳು, ರೋಡ್ ಎಕ್ಸ್ಟೆನ್ಷನ್ಗಳು ಏನ್ ಪ್ರಯೋಜನ ಇವ್ರೆ? Bring in hybrid cars, bring in better public transport. ಇನ್ನು ಇವಾಗ ಆಸ್ ಇನ್ಕಮ್ ಇನ್ಕ್ರೀಸಸ್, ಜನ ಇವಾಗ ಒಂದು ಗಾಡಿ ಸಿಕ್ಕಿದ್ರೆ ಎಲ್ರಿಗೂ ಖುಷಿ. ಇವಾಗ ಎಲ್ರತ್ರ ಮೂರ್ ಮೂರ್ ಗಾಡಿ, ಒಂದ್ ನಮ್ ವೈಫ್ಗೆ ಶಾಪಿಂಗ್ ಹೋಗೋಕೆ, ಒಂದ್ ನಮ್ ಮಕ್ಳಿಗೆ ಸ್ಕೂಲ್ ಡ್ರಾಪ್ ಮಾಡಕ್ಕೆ, ಒಂದ್ ನಮ್ಗೆ ಅಂತ.
ಹೌದು, ಮನೆ ಮಂದಿಗೆಲ್ಲ ಬೇಕು. ಹೌದು.
ಆಯ್ತಾ? ಈಗ ಮೂರ್ ಮೂರ್ ಗಾಡಿ, ನೀವ್ ಎಷ್ಟಂತ ರೋಡ್ ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗ್ತಾ ಇರ್ತೀರಾ? ಎಲ್ಲಿದೆ ಜಾಗ? ಸೊ ಎಕ್ಸ್ಟೆನ್ಷನ್ ಆಫ್ ರೋಡ್ಸ್ ಮತ್ತೆ ಈ ಫ್ಲೈಓವರ್ಗಳಿಂದ ಏನ್ ಇದಾಗಲ್ಲ ಇವ್ರೆ. There has to be a policy change. Public transport ಆಗ್ಲಿ, ಆಮೇಲೆ ಜಾಸ್ತಿ ಜನ ಮೆಟ್ರೋಗಳು ಯೂಸ್, ಅದಿನ್ನು ಮುಗಿದ ಮೇಲೆ I think it will get better.
ಹೌದು.
But people also should be more conscientious and government should bring in a proper policy change with road transport, all of that. ತುಂಬಾ ಇದೆ ಇವರೇ ಮಾಡಕ್ಕೆ.
ಈಗ ನೀವ್ ಹೇಳ್ದಂಗೆ ನಿಮ್ಗೂ ಎಕ್ಸ್ಪೀರಿಯನ್ಸ್ ಆಯ್ತು.
I am not,
ನಿನ್ನೆ ಹೊರಗಡೆ ಬಂದಾಗ ಎಲ್ ನೋಡಿದ್ರು ನೀರು, ಬಟ್ ಕುಡಿಯೋಕ್ ನೀರು ಸಿಗ್ತಿಲ್ಲ. ಇಷ್ಟು ವರ್ಷ ಅಭಿವೃದ್ಧಿ ಅಂತೆಲ್ಲ ಹೇಳಿದ್ರು ನಾವ್ ಎಂತ ಸಿಚುವೇಶನ್ ಇದೀವಿ ಅನ್ಸುತ್ತೆ.
It's too complex ಇವ್ರೆ. If you go deep into it, ಅಲ್ಲಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಗಳಿದೆ. But I think for now this is the easiest thing to do for now. But most important, time ಬಂದಾಗ ಕರೆಕ್ಟ್ ಆಗಿ ವೋಟ್ ಮಾಡ್ಬೇಕು ನಾವು. ಎಲ್ಲ ಮರ್ತ್ಬಿಡ್ತೀವಿ, ಬಟ್ ಹೇಳಿದ್ ನಾವ್ ಹೇಳ್ತೀವಿ ಅಷ್ಟೇ.
ಎಕ್ಸಾಕ್ಟ್ಲಿ. ಈಗ ಇದ್ರ ಜೊತೆಲಿ ಮತ್ತೆ ಉದ್ಯೋಗ ದೃಷ್ಟಿಯಿಂದ ನೋಡಿದ್ರೆ ಕರ್ನಾಟಕದಲ್ಲಿ ಇನ್ವೆಸ್ಟ್ ಮಾಡಿ, ಎಸ್ಪೆಷಲಿ ಬೆಂಗಳೂರು ತುಂಬಾ ಜನರಿಗೆ ಇಷ್ಟ, ಅದಕ್ಕೋಸ್ಕರ ಬರ್ತಾರೆ, ಇನ್ವೆಸ್ಟ್ ಮಾಡ್ತಾರೆ ಅಂತಿದ್ರು. ಈಗ ನಮಗೆ ಬೇಸಿಕ್ ಫೆಸಿಲಿಟೀಸೇ ನೀವು ಕೊಟ್ಟಿಲ್ಲ ಅಂದ್ರೆ ನಾವು ವಾಪಸ್ ಹೋಗ್ತೀವಿ ಅನ್ನೋ ಒಂದು ಕೂಗು ಎದ್ದಿದೆ ಈಗ.
ಸೊ ಬೇಸಿಕ್ಲಿ ಹೇಗಾಗತ್ತಂದ್ರೆ, based on the revenue generated by each state, no taxes paid, that goes into the development of the state.
ಹೌದು.
So ಹಾಗೆ ನೋಡಕ್ ಹೋದ್ರೆ Mumbai and Bangalore very high, like Hyderabad. That money should be used in the proper way to develop. Develop ಅಂದ್ರೆ ಬರೀ ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗೋದು, ಲೇಔಟ್ಗಳು ಮಾಡೋದು ಅದಲ್ಲ. You should be able to provide basic infrastructure facilities. ಅದೇ ಹೇಳ್ದಂಗೆ ಇವಾಗ, like I told you, very complex ಆಯ್ತಾ? ಇಲೆಕ್ಷನ್, ಜನ, ದುಡ್ಡು ಎಲ್ಲ ಸೇರಿ ಇದೆಲ್ಲ ಆಗ್ತಾ ಇರೋದು. So let's start at the root cause. Yeah,
Fine. ಅಂದ್ರೆ ಯಾವುದೇ ಪಕ್ಷದವರಾಗಿರ್ಲಿ, ವ್ಯಕ್ತಿ ನೋಡ್ ವೋಟ್ ಮಾಡಿ, ಅವ್ರ ಬುದ್ಧಿವಂತಿಕೆ ನೋಡ್ ವೋಟ್ ಮಾಡಿ, ಕೆಲಸ ಮಾಡ್ತಾರಾ ಇಲ್ವಾ ನೋಡ್ ವೋಟ್ ಮಾಡಿ.
yes, correct, correct, correct.
Fine, ಇದಕ್ಕೆ ಅಪ್ರಿಷಿಯೇಟ್ ಮಾಡೇ ಮಾಡ್ತೀವಿ Ramya ಅವರೇ.
Okay.
ಯಾಕಂದ್ರೆ ಪ್ರತಿ ಸಲಾನು ನಾವು ಸೆಲೆಬ್ರಿಟೀಸ್ ಏನ್ ರಿಪ್ಲೈ ಮಾಡ್ತಾರೆ, ಯಾವ ತರ ರೆಸ್ಪಾಂಡ್ ಮಾಡ್ತಾರೆ, ಏನ್ ಮೆಸೇಜ್ ಕೊಡ್ತಾರೆ ಅಂತ ಎದುರು ನೋಡ್ತಾ ಇರ್ತೀವಿ. ನೀವು ಒಂದು ಪಕ್ಷ ಅಂತ ಸೀಮಿತ ಆಗದೆ, ಸೊ ಈ ತರದೊಂದು ಇಶ್ಯೂ ರೈಸ್ ಮಾಡಿದೀರಾ, ನೀವು ಓಪನ್ ಆಗಿ ಮಾತಾಡಿದೀರಾ, ಅಡ್ವೈಸ್ ಕೊಡ್ತಾ ಇದ್ದೀರಾ. ಅಫ್ಕೋರ್ಸ್ ಅದಕ್ಕೆ ನಾವು ನಿಮ್ಗೆ ಅಭಿನಂದನೆ ಸಲ್ಲಿಸ್ತೀವಿ. Thank you so much News18 ಜೊತೆ ಜಾಯಿನ್ ಆಗಿದ್ದಕ್ಕೆ, ಮಾತನಾಡಿದ್ದಕ್ಕೆ thank you. Fine, ಇದು ನಟಿ Ramya, ಮಾಜಿ ಸಂಸದೆ Ramya ಅವ್ರ ಮಾತು. ಈಗ ವೋಟ್ ಮಾಡೋಕೆ ನಮ್ಗೆ ಅವಕಾಶ ಸಿಗೋದೇ 5 ವರ್ಷಕ್ಕೆ ಒಂದ್ಸತಿ. ಸೊ ಆಗ ಫಸ್ಟ್ ನೀವು ವೋಟ್ ಮಾಡಿ, ಎಸ್ಪೆಷಲಿ ಯಾರು ಸಿಟಿಲಿ ಇರ್ತಾರೆ ಅವ್ರು ವೋಟ್ ಮಾಡ್ತಿಲ್ಲ. ಸೊ ಹಾಗಾಗಿ ವೋಟ್ ಫಸ್ಟ್ ಮಾಡಿ, ಆಮೇಲೆ ನೀವು ಕೇಳಿ ಅಂತ ಹೇಳ್ತಿದ್ದಾರೆ.
ಬೆಳ್ಳಂದೂರಿನ ಸ್ಯಾಟಲೈಟ್ ಇಮೇಜ್ ಅನ್ನ ರೀಟ್ವೀಟ್ ಮಾಡಿದ್ದಾರೆ Ramya. ಇವತ್ತು ಮುಳುಗ್ತಾ ಇರುವಂತ ಬೆಳ್ಳಂದೂರ್ ಹೇಗಿತ್ತು, 2002ರಲ್ಲಿ ಬೆಳ್ಳಂದೂರ್ ಸುತ್ತಮುತ್ತ ಹೇಗಿತ್ತು, ಬೆಳ್ಳಂದೂರ್ ಮುಳುಗೋದಕ್ಕೆ ಕಾರಣ 20 ವರ್ಷಗಳಲ್ಲಿ ಆಗಿರುವಂತ ಬದಲಾವಣೆ. 2002ರಲ್ಲಿ ಹಸಿರುಮಯ ಆಗಿತ್ತು, ಎಲ್ಲಿ ನೋಡಿದ್ರು ಗ್ರೀನ್ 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 ಕಾಣಿಸ್ತಾ ಇತ್ತು. ಆದ್ರೆ ಈಗ ಕಾಣಿಸೋದೇನು, ಬರೀ ಕಾಂಕ್ರೀಟ್ ನ ಕಾಡುಗಳು, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು, ದೊಡ್ಡ ದೊಡ್ಡ ಕಂಪನಿಗಳು, ದೊಡ್ಡ ದೊಡ್ಡ ಕಟ್ಟಡಗಳು. ಬೆಳ್ಳಂದೂರಲ್ಲಿ ನೈಸರ್ಗಿಕ ನೀರಿನ ಹರಿವೇ ನಾಶ ಆಗ್ಬಿಟ್ಟಿದೆ. ಎಕ್ಸ್ಪರ್ಟ್ಗಳು ಇದನ್ನೇ ಹೇಳ್ತಿರೋದು, ಬೆಳ್ಳಂದೂರು ಮುಳುಗೋದಕ್ಕೆ ಕಾರಣನೇ ರಿಯಲ್ ಎಸ್ಟೇಟ್. ಬೆಳ್ಳಂದೂರು ಬದಲಾವಣೆಯ ಫೋಟೋವನ್ನ Ramya tweet ಮಾಡಿದ್ದಾರೆ. ನೋಡಿ, 2002ರ ಬೆಳ್ಳಂದೂರು ಚಿತ್ರಣ ಹೇಗಿತ್ತು, 2022ರಲ್ಲಿ ಹೆಂಗಾಗಿದೆ. 2002ರಲ್ಲಿ ನಾವು ನೋಡ್ಬೋದು ಅಲ್ಲಿ ಕೆರೆ ಕಾಣಿಸ್ತಾ ಇದೆ, ಮತ್ತೆ ಸುತ್ತಮುತ್ತ ಗ್ರೀನ್ ಕಾಣಿಸ್ತಾ ಇದೆ, ಅಂದ್ರೆ ಹಸಿರುಮಯವಾಗಿ ಕಾಣಿಸ್ತಾ ಇದೆ, ಅಲ್ಲಲ್ಲಿ ಬಿಲ್ಡಿಂಗ್ಗಳು ಕಾಣಿಸ್ತಾ ಇದೆ. ಅದೇ 2022ರಲ್ಲಿ ಎಷ್ಟೊಂದು ಬದಲಾವಣೆ ಆಗಿದೆ ಬೆಳ್ಳಂದೂರಲ್ಲಿ. ಆ ಚಿತ್ರಣವನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಇದು Ramya ಅವರು ಟ್ವೀಟ್ ಮಾಡಿರೋದು. ಅಲ್ಲಿಗೆ ಆ ಕೆರೆಯನ್ನ ಎಷ್ಟು ಒತ್ತುವರಿ ಮಾಡಿದ್ದಾರೆ ಅನ್ನೋದು ಕೂಡ ಅದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇನ್ಫ್ಯಾಕ್ಟ್ ರಾಜಕಾಲುವೆಯಿಂದ ಇವ್ರು ಕೆರೆಗೆ ನೀರನ್ನ ಕನೆಕ್ಟ್ ಮಾಡಬೇಕು, ಅದು ತನ್ನ ಪಾಡಿಗೆ ನೀರ್ ಹರಿದು ಹೋಗುತ್ತೆ, ಯಾರಿಗೂ ಏನು ಸಮಸ್ಯೆ ಆಗಲ್ಲ. ಈ ತರ ಒತ್ತುವರಿ ಮಾಡ್ದಾಗ್ಲೇ ನೀರ್ ನಿಂತ್ಕೊಳ್ಳೋದು, ಅಪಾರ್ಟ್ಮೆಂಟ್ಗಳಿಗೆ ನೀರ್ ನುಗ್ಗೋದು, ರಸ್ತೆ ಮೇಲೆ ನೀರ್ ಬರೋದು, ಇಂಥದ್ದೆಲ್ಲ ಆಗುತ್ತೆ. ಅಂದ್ರೆ ಅಭಿವೃದ್ಧಿ ಅನ್ನೋ ಹೆಸರಲ್ಲಿ ಇವ್ರು ಮಾಡ್ಲಿ ಬೇಡ ಅಂತ ಹೇಳಲ್ಲ, ಆದ್ರೆ ಅವಶ್ಯಕತೆ ಇದೆಯಾ, ಪರಿಸರದ ವಿರುದ್ಧವಾಗಿ ನಾವು ಹೋಗ್ತಾ ಇದೀವಾ, ಸೊ ಈ ಬಗ್ಗೆನೂ ಯೋಚನೆ ಮಾಡ್ಬೇಕು ಅಂತ ತಜ್ಞರು ಪದೇ ಪದೇ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ಮತ್ತಷ್ಟು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.